ಸಕಲ ಜೈನ ಬಾಂಧವರೇ, ನಿಗಮ ಮಂಡಲ್ ನಮ್ಮ ಸಮಾಜ ಯಾಕೆ ಅವಶ್ಯಕತೆ ಇದೆ? ಕೆಲವು ಜನ ನನಗೆ ಪ್ರಶ್ನೆ ಕೇಳಿದ್ರ, ಕೆಲವು ಎಮ್ ಎಲ್ ಎಗಳ ಅಥವಾ ಮುಖ್ಯಮಂತ್ರಿ ನಮ್ಮ ಸಮಾಧಾನ ಮಾಡುವ ಪ್ರಯತ್ನ ಮಾಡಿದ್ರ, ನಿಮ್ಗೆ ದುಡ್ಡು ಜಾಸ್ತಿ ಕೊಡ್ತೇವೆ, ನಿಗಮ ಮಂಡಲ ಬೇಡ ಬೇಡ್ರಿ. ಮುಖ್ಯಮಂತ್ರಿ, ಪಾಲಕ ಮಂತ್ರಿ, ಅನೇಕ ಮಂತ್ರಿಗಳ ನನಗೆ ಕನ್ವೇಷ ಮಾಡ್ತಾ ನೋಡ್ತಾ ಇದ್ದಾರೆ ಕಿ ನಿಮ್ಗೆ ದುಡ್ಡು ಜಾಸ್ತಿ ಕೊಡ್ತೇವೆ ಸಮಾಜಕ್ಕೆ, ನಿಗಮ ಮಂಡಲ ಬೇಡ ಅಂತಂದ್ರು. ಯಾಕಂದರೆ ಘೋಡ ಗಾಡಿ ಅಧ್ಯಕ್ಷ ಇದೆಲ್ಲ ಕೊಟ್ಟ ನಂತರ ಖರ್ಚು ಜಾಸ್ತಿ ಆಗ್ತೈತಿ, ಅದಕ್ಕಿದಪ್ಪ ಅಲ್ಲಿ ದುಡ್ಡು ಡೈರೆಕ್ಟ್ ತಗೋರಿ ಅಂತೇಳಿ. ನಮ್ಗೆ ಬೇಡ, ಘೋಡ ಗಾಡಿ ಖರ್ಚಾಗಲಿ ಏನು ತೊಂದರೆ ಇಲ್ಲ, ಬಟ್ ನಮ್ಮ ನಿಗಮ ಮಂಡಲ ಬೇಕಾ. ಇದು ಒಂದು ದೃಢ ನಮ್ಮ ನಿರ್ಧಾರ ಸಮಾಜಕ್ಕೆ ಮತ್ತು ಗೌರ್ಮೆಂಟ್ಗೆ. ನಿಮ್ಮ ಸಮಾಜಕ್ಕೆ ತಿಳಿಸೋದು ಯಾಕಂದರೆ ದುಡ್ಡು ಮಹತ್ವ ಇಲ್ಲ, ನಮ್ಮ ಸಮಾಜ ಮಹತ್ವ ಇದೆ. ಅಲ್ಪಸಂಖ್ಯಾತದಲ್ಲಿ ಐವತ್ತು ಕೋಟಿ ಕೊಡಲಿ, ಐವತ್ತು ಲಕ್ಷ ಕೊಡಲಿ, ಅದು ಸಿವಿಲ ಕೆಲವು ಸ್ಕಾಲರ್ಶಿಪ್ಗೆ ಅಷ್ಟೇ ಸೀಮಿತ ಆಗ್ತವೆ, ಸಮಗ್ರ ಅಭಿವೃದ್ಧಿ ಆಗೋದಿಲ್ಲ. ಆದರೆ ನಿಗಮ ಮಂಡಳಿ ಆದರೆ ಒಂದು ಐವ ಇದು ಅಲ್ಪಸಂಖ್ಯಾತದ ಫಂಡ್ ಬಂದೇ ಬರ್ತೈತಿ, ಅದು ಅಲ್ಲೇ ಇರ್ತೈತಿ. ಅದು ಹೊರತುಪಡಿಸುವಾಗಿ ಇಲ್ಲಿ ಫಂಡ್ ಜಾಸ್ತಿ ಬರ್ತಾ ಇದೆ. ಆ ನಿಗಮ ಮಂಡಳಿಗೆ ಐವತ್ತು ಲಕ್ಷ ಕೊಡಲಿ, ಹತ್ತು ಹತ್ತು ಕೋಟಿ ಕೊಡಲಿ, ಎರಡು ಕೋಟಿ ಕೊಡಲಿ, ನೂರು ಕೋಟಿ ಕೊಡಲಿ, ಅದರಿಂದ ಪ್ರತಿಯೊಂದು ಸಮಾಜ ಸಣ್ಣ ಹುಡುಗರು ಹಿಡ್ಕೊಂಡು ಪ್ರತಿಯೊಂದು ಸಮಾಜ ಡೆವಲಪ್ಮೆಂಟ್ಗೆ ನಾವು ವಿಭಾಜನೆ ಮಾಡಬಹುದು. ಸ್ಕಾಲರ್ಶಿಪ್ ಆಗಲಿ, ಬಿಸ್ನೆಸ್ ಆಗಲಿ, ರೈತರಿಗೆ ಆಗಲಿ, ಜೈನ್ ಸಮಾಜ ಯಾರಾದರೆ ಕಡು ಬಡವರಿದ್ದಾರೆ, ಅಚಾನಕ್ ಹಾಸ್ಪಿಟ್ಲಿಗೆ ರೊಕ್ಕಿಲ್ಲ, ಕೊರೋನಾದಲ್ಲಿ ಎಷ್ಟೋ ಮಂದಿ ಹಾಗೆ ಸತ್ತು ಹೋದ್ರ ಅವ್ರಿಗೆ ನಾವು ಉಳಿಸ್ಕಾಗಲಿಲ್ಲ. ಯಾಕಂದ್ರೆ ಅವ್ರು ಡಾಕ್ಟರ್ ಫೀ ತುಂಬ್ಕ ಆಗ್ತಾ ಇಲ್ಲಾಗಿತ್ತು, ಹಾಸ್ಪಿಟ್ಲಿಗೆ ಹೋಗಕ್ಕೆ ಆಗ್ತಾ ಇಲ್ಲಾಗಿತ್ತು. ಈಗ ನಾವು ಪಂಚ ಸಾಕಷ್ಟು ಪಂಚ ಕಲ್ಯಾಣ ಮಾಡಿರ್ತವು, ಕೋಟಿಗಟ್ಟಲೆ ನಾವು ಹಣ ಖರ್ಚು ಮಾಡಿರ್ತವು. ಇಟ್ಟು ಮಾಡ್ರೆ ಸುದ ಯಾವ ಗ್ರಾ ಈ ನಗರದಲ್ಲಿ ಊರದಲ್ಲಿ ಪಂಚ ಕಲ್ಯಾಣ ಆದ ನಂತರ ಒಂದು ಹತ್ತು ಲಕ್ಷ ಉಳಿಸೋದಿಲ್ಲ ನಾವು. ಮಾತು ಮಂದ್ಲಿನ ದಿವಸ ಮತ್ತೆ ಭಿಕ್ಷಾಹಾಮ್ ದೇಹಿ ಹೊರತುಪಡಿಸ್ರೆ ಮತ್ತೆ ನಮ್ಮ ಕಡೆ ಆಧಾರ ಇರೋದಿಲ್ಲ. ಆದರೆ ಗೌರ್ಮೆಂಟ್ದಿಂದ ಒಂದು ಶಾಶ್ವತವಾಗಿ ಕಡು ಬಡವರಿಗೆ ನಾವು ಶಾಶ್ವತವಾಗಿ ಪರಿಹಾರ ನೀಡಬಹುದಾ? ಅಲ್ಲಿ ಒಂದು ಫಂಡ್ ರಿಸರ್ವ್ ಇದ್ದರೆ ನಮ್ಮ ಯಾರು ಅತಿ ಕಡು ಬಡವ್ರದಾರೋ ಅವ್ರಿಗೆ ಏನಾದರೂ ಸಹಾಯ ಮಾಡುವಂಥ ಪ್ರಸಂಗ ಬಂದಾಗ ನಾವು ಹೆಲ್ಪ್ ಮಾಡಬಹುದು. ಎಷ್ಟೋ ಜನ ಈಗ ನಾನು ನೋಡ್ತಾ ಇದ್ದೇನೆ, ನಮ್ಮ ಕಡೆ ಬರ್ತಿರ್ತಾರೋ. ನಮಗೊಂದು ಆಧಾರ ಅಂದರೆ ಏನೂ ಫಂಡ್ ಇಲ್ಲ. ಅದ್ರ ಸಲುವಾಗಿ ನಿಗಮ ಮಂಡಲ್ ಅವಶ್ಯಕತೆ. ಅಲ್ಪಸಂಖ್ಯಾತ ಆಫೀಸ್ದಾಗ ಸೀಮಿತ ನಿಯಮಿತ ರೂಪಸನ ಅವು ಫಂಡ್ ಕೊಡ್ಬೋದು ಅವರ ಹೊರತುಪಡಿಸಿದ್ರೆ ಸರ್ವಾಂಗ ಅಭಿವೃದ್ಧಿ ಮಾಡೋಕ್ಕೆ ಸಾಧ್ಯ ಇಲ್ಲ ಅದ್ರಾಗ. ಆದ ಕಾರಣ ನಮ್ಗೆ ಬೇಕೇ ಬೇಕು. ನಮ್ಮ ಸಮಾಜಕ್ಕೆ ಅಭಿವೃದ್ಧಿ ಸಲುವಾಗಿ ನಿಗಮ ಅವಶ್ಯಕವಾಗ್ತಿದೆ ಮತ್ತು ಗೋರ್ಮೆಂಟ್ ನಮ್ಮ ಪಾಸಿಟಿವ್ ಒಳ್ಳೆ ರಿಸ್ಪಾನ್ಸ್ ಕೊಡ್ತಾ ಇದ್ದಾರೆ. ನೋಡ್ರಿ, ತಾವೆಲ್ಲರೂ ಊರೂರಿಂದ ಬಂದ್ರಿ, ಒಂದು ದಿವ್ಯ ಭವ್ಯ ಮಹಾ ಭೂತೋನ ಭವಿಷ್ಯತಿ ಸುವರ್ಣ ಸಭಾ ಎದುರ ಸುವರ್ಣ ಅವಸರ ತಾವೆಲ್ಲರೂ ತಪ್ಪಿಸಿಕೊಟ್ರಿ. ಮಾದ ಸ್ವರ್ಣಿಮ ಇತಿಹಾಸ ರಚನಾ ಆಯಿತು. ಸ್ವರ್ಣಿಮ ಇತಿಹಾಸ ನಮ್ಮ ಕರ್ನಾಟಕ ಜಗತ್ತದಲ್ಲಿ ಎಲ್ಲಿ ಆಗುಲ್ದಂಥ ಶಾಂತ ಪ್ರಿಯ ಹೋರಾಟ ಸಾನಾನ್ ಸಾನಂದಾಗ ನಡಿ ನಡೀತು. ನಮ್ಮ ಅಪೇಕ್ಷೆಕ್ಕಿಂತ ಮೀರಿ ಜನ ಬಂದ್ರೆ, ಅಪೇಕ್ಷೆಕ್ಕಿಂತ ಮೀರಿ ಗೋರ್ಮೆಂಟ್ ಸರ್ಕಾರ ನಮಗೆ ಸಫಲತಾ ನೀಡುತ್ತ. ಇದಕ್ಕೆ ಯಾರ್ಯಾರು ಕಾರಣೀಭೂತಿದಾರೋ ಅವರೆಲ್ಲ ಸಮಾಜಕ್ಕೆ ಸಕಲ ಬಾಂಧುಗೆ ಜೈನ್ ಬೆಳಗಾವಿ ಯುವಕ ಮಂಡಲ ಸಾಕಷ್ಟು ಹಗಲಿ ರಾತ್ರಿ ಪ್ರಯತ್ನ ಮಾಡ್ರ. ರಾತ್ರಿಗೆ ನಾವು ಮೀಟಿಂಗ್ ಹನ್ನೆರಡು ಹನ್ನೆರಡು ಒಂದು ಒಂದು ಗಂಟೆ ತನಕ ಮೀಟಿಂಗ್ ನಡೀತಾ ಸಮಾಜ ಸಲುವಾಗಿ ದುಡಿದು ಮತ್ತು ಸಮಾಜ ಸಲುವಾಗಿ ದುಡಿದಿದ್ದ ಪರಿಣಾಮ ನಾವು ಒಂದು ಹಂತಕ್ಕೆ ಕಂಡು ಬರ್ತಾ ಇದ್ದಾವ. ಮತ್ತು ಅವು ಪ್ರ ಪ್ರತಿಯೊಬ್ಬರು ಅನೇಕ ಪ್ರಕಾರ ಸಂಘಟನೆಗಳು, ಸಂಸ್ಥಾಗಳು, ಅನೇಕ ಕಮಿಟಿಗಳು, ಅನೇಕ ಯುವಕ ಮಂಡಳು, ಯುವತಿ ಮಂಡಳು, ಮಹಿಳಾ ಮಂಡಳು ನಮಗೆಲ್ಲ ಸಹಕಾರ ಕೊಟ್ರಿ. ತುಂಬ ಹಾರ್ದಿಕ ಅಭಿನಂದನೆ, ತಮ್ಮೆಲ್ಲರಿಗೂ ಆಶೀರ್ವಾದ. ತಮ್ಮೆಲ್ಲರದು ಹೆಸರು ಹೇಳೋದು ಸಾಧ್ಯ ಇಲ್ಲ, ಯಾಕಂದ್ರೆ ಇಷ್ಟು ಜನ ನಮ್ಮ ಸ ಇದಲ್ಲ, ನಮ್ಮ ಲಿಸ್ಟ್ ಮಾಡ್ರೆ ಭೀ ಕಮ್ಮಿ ಬೀಳ್ತೈತಿ. ತಾವು ಹೀಗೆ ಈ ಹೋರಾಟ ಇನ್ನೂ ಮುಂದೆ ನಡೀತೈತಿ. ಸಾಕಷ್ಟು ನಾವು ಜೈನ ಸಮಾಜದಲ್ಲಿ ಹೋರಾಟ ಮಾಡಬೇಕಾಗಿದೆ. ಇದು ಒಂದನೇ ಹೆಜ್ಜೆ, ಮೊದಲನೇ ಹೆಜ್ಜೆ, ಇದು ಎರಡನೇ ಹೋರಾಟ, ಇನ್ನು ಸಾವಿರಾರು ಹೋರಾಟ ಮಾಡಬೇಕಾಗ್ತೈತೆ. ಆದ ಕಾರಣ ಅನೇಕ ಕುಂದು ಕೊರತೆ ನಮ್ಮ ಸಮಾಜದಾಗ ಇಲ್ಲಿದ್ದಾವೆ. ನಮ್ಮಲ್ಲಿ ಯಾರೂ ಲೀಡರ್ಶಿಪ್ ಇಲ್ಲ, ನಮ್ಮ ಯಾರೂ ನೋಡೋರಿಲ್ಲ. ಸಮಾಜದಲ್ಲಿ ಅನೇಕ ಸಮಸ್ಯೆ ಇದ್ದರೆ ಶುದ್ಧ ನಮಗೆ ಯಾವ ಪ್ರಕಾರ ಆಧಾರ ಇಲ್ಲ. ಇನ್ನು ನವ ನವಾಗಿ ಆಧಾರ ಮಾಡ್ಕೋಬೇಕಾಗಿದೆ. ನವ ಸಮಾಜ ಬಾಂಧವಗಳ ಒಂದು ಯಾವ ನವ ನಮ್ಮದ ಕಾಲ ಮೇಲೆ ನಿಲ್ಲಬೇಕಾಗಿದೆ. ಆದ ಕಾರಣ ಹೇಗೆ ಆಹ್ವಾನ ಮಾಡ್ತಾನಲ್ಲ ಆಳಕ್ಕೆ ನೀವು ಪ್ರತಿಯೊಂದು ನಿಮ್ಮ ಸಲುವಾಗಿ ನಾ ಬದುಕೋದು. ನಾ ನಿಮ್ಮ ನಿಮ್ಮ ಮಗ ಇದ್ದೇನೆ, ನಿಮ್ಮ ತಮ್ಮ ಇದ್ದೇನೆ, ನಿಮ್ಮದ ಬಾಂಧವ್ಯ ಇದ್ದಾನೆ, ನಿಮ್ಮ ಗುರುಗಳೇ ನಾನು ಇದ್ದೇನೆ. ನಾನು ಮಾತ್ರ ಜನ್ಮ ಇತರ ಸಲುವಾಗಿ ರಿಸರ್ವ್ ಮಾಡ್ಕೊಂಡಿದ್ದೀನಿ. ಜನ ಸಮಾಜ, ಜೈನ ಸಮಾಜ ಆ ಜಾಗೃತಿ ಆಗಬೇಕಾ, ಜೈನ ಸಮಾಜಕ್ಕೆ ಸಕಲ ಸಕಲ ಅಭಿವೃದ್ಧಿ ಆಗಬೇಕಾ, ಜೈನ ಸಮಾಜಕ್ಕೆ ನ್ಯಾಯ ಸಿಗಬೇಕಂತೇಳಿ ನನ್ನ ಹೋರಾಟ ಕೊನೆ ಕ್ಷಣ ತನಕ ಇರ್ತೈತೆ. ನಾ ಎಷ್ಟು ಎದುರಾಲೆ ಮಾಡ್ಕು ಪ್ರಸಂಗ ಬದ್ರಾಗಿ ಎಲ್ಲ ಎದುರಾಲೆ ಮಾಡಿ ನಿಮಗೆ ನ್ಯಾಯ ಕೊಡಿಸುವಂಥ ಪ್ರಯತ್ನ ಮಾಡ್ತಾಯಿದ್ದೇನೆ. ನಾ ಸಾಕಷ್ಟು ಬಿಜಿ ಆದರೆ ಸುದ್ದ ನಾ ಸಮಯ ಈಗಂದರೆ ಮಹಾಮಸ್ತಕಾಭಿಷೇಕ ಇದೆ. ಮಹಾಮಸ್ತಕಾಭಿಷೇಕ ಅನೇಕ ಕಾರ್ಯಕ್ರಮ ಇದ್ದರೂ ಸುದ್ದ ಆ ಸಮಾಜದ ಪ್ರಥಮ ಕಾರ್ಯ ಐತೆ ಅಂತೇಳಿ ಇದಕ್ಕೆ ನಾ ಹೋರಾಟಕ್ಕೆ ನಿಮ್ಮ ಜೊತೆಗೆ ಬೈನ. ನೀವು ಭೀ ನಮ್ಮ ಎಲ್ಲರೂ ಸಹಕಾರ ಕೊಟ್ಟರಿ, ಆಶೀರ್ವಾದ. ಇದು ಯೂಟ್ಯೂಬ್ ನಂದು ನವಗ್ರಹ ಯೂಟ್ಯೂಬ್ ಅಂತ ಇದೆ, ನಾವು ಸಬ್ಸ್ಕ್ರೈಬ್ ಎಲ್ಲರೂ ಮಾಡಿರಿ. ಇದರಿಂದ ನನ್ನ ಸಂದೇಶ ತಮ್ಮ ತಕ ಯಾವ್ಯಾವ ಸಮಯ ಪ್ರಸಂಗ ಬಂದಾಗ ನಾವು ತಿಳಿಸ್ತೇನೆ. ಪ್ರತಿಯೊಬ್ಬರು ಜೈನ ಬಾಂಧವರೇ ಈ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಿಮ್ಮ ಇತರದಲ್ಲಿ ನೀವು ಏನೂ ಸಮಸ್ಯೆ, ನಿಮ್ಮ ಊರ ಸಮಸ್ಯೆ ಆಗಲಿ, ನಿಮ್ಗೆ ಏನೇನು ಅವಶ್ಯಕತೆಗಳು ಇದಾವ, ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲಿ ಅವಶ್ಯಕತಾವನ್ನು ನಾವೊಂದು ಕಂಡು ಹಿಡ್ದ ನಾ ಮಹಾಮಸ್ತಕಾಭಿಷೇಕ ಆದ ನಂತರ ಪ್ರತಿ ತಾಲೂಕಾಜ ಒಂದು ಸಮ್ಮೇಳನ ಮಾಡುವಂಥ ಒಂದು ಸಂಕಲ್ಪ ಮಾಡಿದನ. ಪ್ರತಿಯೊಂದು ತಾಲೂಕಾದ ಜೈನ ಸಮ್ಮೇಳನ, ಭಟ್ಟಾರಕ ಸಮ್ಮೇಳನ, ಅನೇಕ ಕುಂದು ಕೊರತೆ ನಿವಾರಣಾ ಸಮ್ಮೇಳನ ಅಂತೇಳಿ ಒಂದು ಸಮ್ಮೇಳನ ಪ್ರತಿ ಒಂದು ನಾಲ್ಕು ತಿಂಗಳಲ್ಲಿ ಒಂದು ಸಮ್ಮೇಳನ ಮಾಡಿ ನಿಮ್ಮ ಏನೇನು ಸಮಸ್ಯೆ ಆ ಭಾಗದಾಗ ಇದಾವಲ್ಲ ಆ ಪ್ರತಿಯೊಂದು ಸಮಸ್ಯೆಗಳ ನಾವು ಕಂಡು ಹಿಡಿದ ಅದನ್ನ ಪರಿಹಾರ ಮಾಡುವಂಥ ವ್ಯವಸ್ಥಾವನ್ನು ಪ್ರಯತ್ನ ಮಾಡಿ ನನ್ನ ಮಿತಿ ಮೀರಿ, ನನ್ನ ಶಕ್ತಿ ಮೀರಿ, ನನ್ನ ಕಲ್ಪನಾ ಮೀರಿ ಸುದ್ದ ನಿಮ್ಮೆಲ್ಲರಿಗೆ ಒಳ್ಳೆ ಮಾಡಿಕೊಡುವಂಥ ಸಂಕಲ್ಪನ ನಿಮ್ಮೊಂದು ಮಾಡ್ತೇನೆ. ನೀವು ಸದಾ ನಮ್ಮ ಜೊತೆಗಿರ್ರಿ. ಈ ನಾನು ಏನೂ ಸಂದೇಶ ಕೊಡಬೇಕಾದ್ರೆ ಈ ಯೂಟ್ಯೂಬ್ ಮೂಲಕ ಕೊಡ್ತೇನೆ. ಯಾಕಂದರೆ ಏನಾಗ್ತೈತಿ, ಗೋರ್ಮೆಂಟ್ ಪರವಾಗಿತ್ತು ಅವ್ರ ಪ್ರಿಂಟ್ ಮೀಡಿಯಾದವರ ಛಾಪಿಸ್ತಾರ, ಗೋರ್ಮೆಂಟ್ ಪರವಾಗಿಲ್ಲಾಗಿತ್ತು ಅವರು ನಮ್ಮ ಮಾತುಗಳ ಅಲ್ಲೇ ಮುಚ್ಚಕ್ಕೂ ಪ್ರಯತ್ನ ಮಾಡ್ತಾರೆ. ನಿಮ್ಮ ತಕ ನನ್ನ ಮಾತು ಮುಟ್ಟಿಸ್ಬೇಕಾದ್ರೆ, ನಿಮ್ಮ ತಕ ನನ್ನ ಮಾತು ಹೇಳಬೇಕಾದ್ರೆ ಒಂದು ಯಾವುದಾದ್ರೆ ಮಾಧ್ಯಮ ಬೇಕಾ? ತೋ ನವಗ್ರಹ ಯೂಟ್ಯೂಬ್ ಏನಿದೆಯಲ್ಲ, ತಾವೆಲ್ಲದಕ್ಕೂ ಸಬ್ಸ್ಕ್ರೈಬ್ ಮಾಡಿರಿ, ತಮ್ಮ ಇದ್ರ ಜೊತೆಗೆ ಜೋಡಿಸ್ಕೋರಿ. ನಾನು ಏನೋ ನಿಮ್ಗೆ ಹೇಳಬೇಕಾದ್ರೆ ಪ್ರೈವೇಟ್ ಆಗಲಿ, ನಿಮ್ಗೆ ಡೈರೆಕ್ಟ್ ಸಂದೇಶ ಕೊಡಬೇಕಾದ್ರೆ ಇದ್ರ ಮೂಲಕ ನಾ ಕೊಡ್ತಿರ್ತೇನೆ. ಆದ ಕಾರಣ ನಮ್ಮ ಜೊತೆಗೆ ಜೈನ ಸಮಗ್ರ ಅಭಿವೃದ್ಧಿ ಸಲುವಾಗಿ ನಾವು ದುಡಿಯೋಣ, ನಾವು ಆಗಿ ಹೋಗೋಣ ಮತ್ತು ನಿಮ್ಮ ಜೀವನ ಉದ್ಧಾರ ಮಾಡೋಣ ಅಂತ ಹೇಳಿ ಪುನಃ ಬಸ್ತವಾಡ ಗ್ರಾಮಕ್ಕೆ ನೀವೆಲ್ಲರೂ ಬಂದ ತಾವೆಲ್ಲರೂ ಸಹಕಾರ ಕೊಟ್ಟಿಗೆ ಅನಂತ ಅನಂತ ಧನ್ಯವಾದಗಳು. ಅದರ ಜೊತೆಗೆ ಸರ್ಕಾರದ ಇದ್ದಂಥ ನಮ್ಮ ಮುಖಂಡರು, ಜೈನ್ ಮುಖಂಡರು, ನೇತಾಗಳು ಹಾಗೂ ಸರ್ಕಾರದಿಂದ ಡಿ ಕೆ ಶಿವಕುಮಾರ್ ಆಗಲಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಾಗಲಿ, ಅದೇ ರೀತಿ ಡಿ ಸುಧಾಕರ್ ಅವರಾಗಲಿ, ಅದರ ಜೊತೆಗೆ ಇದ್ದಂಥ ಸತೀಶ್ ಜಾರಕಿಹೊಳಿ ಅವರಾಗಲಿ, ಅನೇಕ ಇದ್ದಂಥ ಎಮ್ ಎಲ್ ಎಗಳ ಲಕ್ಷ್ಮಣ್ ಸವದಿಯವರಾಗಲಿ, ಪ್ರಕಾಶ್ ಹುಕ್ಕೇರಿಯವರಾಗಲಿ, ಲಕ್ಷ್ಮಣ್ ಸಿದ್ದು ಸವದಿಯವರಾಗಲಿ, ಅನೇಕ ಇದ್ದಂಥ ಕಾಗವಾಡ ರಾಜು ಕಾಗೆಯವರಾಗಲಿ, ನಿಪಾಣಿ ಶಶಿಕಲಾ ಜೊಲ್ಲೆಯವರಾಗಲಿ, ಎಷ್ಟು ನಾವು ಅನೇಕ ಎಮ್ ಎಲ್ ಎಗಳ ನಮ್ಗೆ ಸಾಥ್ ಕೊಟ್ರ. ಮತ್ತು ಅದೇ ರೀತಿಯಲ್ಲಿ ಚಂದ್ರಾಜ್ ಲಕ್ಷ್ಮೀಬಾಯಿ ಹೆಬ್ಬಾಳ್ಕರ್ ತಮ್ಮ ಅವರ ಸಾಕಷ್ಟು ಇದಕ್ಕೆಲ್ಲ ಕಾರಣ, ಇವೆಲ್ಲ ತರು ಕಾರಣೀಭೂತ ಅಂದರೆ ಡಿ ಕೆ ಶಿವಕುಮಾರ್, ಲಕ್ಷ್ಮೀ ಹೆಬ್ಬಾಳ್ಕರ್ ತರೋದು ಕಾರಣೀಭೂತ ಅಂದರೆ ಚಂದ್ರಾಜ್ ಅವರು, ಲಕ್ಷ್ಮೀ ಬಾಯಿ ನಮ್ಮ ಮಿನಿಸ್ಟರ್ ಆದಂಥ ಕ್ಯಾಬಿನೆಟ್ ಮಿನಿಸ್ಟರ್ ಆದವರು ತಮ್ಮ ತಮ್ಮ ಎಮ್ ಎಲ್ ಸಿ ಅವರು ಕಾರಣೀಭೂತ ಆದ್ರೆ. ಅದರ ಜೊತೆಗೆ ಈ ಕಡೆ ಸುನಿಲ್ ಹನುಮಪ್ಪನವರಾಗಲಿ, ವೀರಕುಮಾರ್ ಪಾಟೀಲ್ ಆಗಲಿ, ಇವರ ಆಮೇಲೆ ಏನೇ ಮಗ್ದುಮ್ ಆಗಲಿ, ಹೆಸರು ಕೇಳಿ ಭಾಳಷ್ಟು ಇದಾವೆ. ಅವರೆಲ್ಲರೂ ಕೂಡಿ ಸತೀಶ್ ಜಾರಕಿಹೊಳಿನ ತಂದು ಎಲ್ಲರೂ ನಮ್ಮ ಮನವಾಸ ಮಾಡಿಕೊಟ್ಟಂಥ ಎಲ್ಲರಿಗೆ, ಬಾಂಧವರಿಗೆ, ನಮ್ಮ ಲೀಡರ್ಗಳಿಗೆ ಎಲ್ಲರಿಗೆ ಆಶೀರ್ವಾದ. ಅದೇ ರೀತಿಯಲ್ಲಿ ಇದಕ್ಕೆ ಶ್ರಮಪಟ್ಟಂಥ ಅಭಯ ಅವಲೇಖಿಯವರಾಗಲಿ, ಸಂದೀಪ್ ಅವರಾಗಲಿ, ನಮ್ಮ ಹೆಸರು ಸಾಕಷ್ಟು ಇದಾವೆ. ಹೆಸರು ತಗೋ ಒಬ್ಬರು ತೊಗೊಂಡ್ರೆ ಒಬ್ಬರು ಬಿಡೋದು ಕಷ್ಟ ಆಗಿಬಿಡ್ತೈತೆ. ಅವ್ರ ಲಿಸ್ಟ ನಾ ನಾಳೆ ನಿಮ್ಗೆ ಪೇ ಈ ಥರದಲ್ಲಿ ವಾಟ್ಸಪ್ದಲ್ಲಿ ಎಲ್ಲರಿಗೆ ಧನ್ಯವಾದ ಹೇಳ್ತೇನೆ. ಎಲ್ಲರಿಗೆ ಹೇಳಿ ಜೈನ ಯುವಕ ಮಂಡಲ ಸಾಕಷ್ಟು ದುಡಿದಾರ. ನಾನು ನಾ ಅನ್ಸ್ಕೋಕ್ಕಿಂತ ನಾ ಹೇಳೋಕ್ಕಿಂತ ತುಂಬ ದೃಢವಾದಂಥ ನಾವು ಸಹಕಾರ ಕೊಟ್ಟರೆ ಇನ್ನು ಮುಂದೆ ಮತ್ತೊಮ್ಮೆ ಭೇಟಾಗೋಣ. ನನಗೆ ವಿಶ್ವಾಸ ಇಲ್ಲ, ಅತಿ ವಿಶ್ವಾಸ ಇದೆ, ನಮ್ಮ ನಿಗಮ ಮಂಡಲ ಆಗೇ ಆಗ್ತೈತೆ, ತಮ್ಮ ಜೈನ ಸಮಾಜ ಅಭಿವೃದ್ಧಿ ಆಗೇ ಆಗ್ತೈತೆ, ನೋ ಡೌಟ್, ನೋ ಸಂದೇಹ. ಯಾಕಂದರೆ ನಾವು ಕಿವಿ ಮಾತ ಡಿ ಕೆ ಶಿವಕುಮಾರ್ ಹೇಳಿ ಹೋಗಿದಾರೆ, ಅದು ಓಪನ್ದಾಗ ನಾ ಹೇಳೋಕ್ಕಾಗೋದಿಲ್ಲ. ಅದು ಕಿವಿ ಮಾತ ಹಾಗೇ ಹೇಳಿದಾರ, ಅದೇನೇನು ಹೇಳಿದಾರ ನನಗೆ ಸಂತೋಷ ಇದೆ. ಆ ಡಿ ಕೆ ಶಿವಕುಮಾರ್ ನೂರಲ್ಲ ಸಾವಿರಲ್ಲ ಒಂದು ಲಕ್ಷ ಟಕ್ಕೆ ಗ್ಯಾರಂಟಿ ಇದೆ, ನಮ್ಮ ಕಾರ್ಯ ಸಫಲ ಆಗ್ತೈತೆ. ಅದೇ ರೀತಿಯಲ್ಲಿ ಡಿ ಸುಧಾಕರ್ ಮೂಲಕ ಸಿ ಮುಖ್ಯಮಂತ್ರಿಯವರು ನಮಗೆ ಸಂದೇಶ ಕಳಿದಾರೆ. ಏನೇನು ಕೇಳಿಸಿದಾರೆ ನಿಮಗೆ ಈಗ ಹೇಳುವುದಿಲ್ಲ, ಇಲ್ಲ ಆದಾಗ ನಾನು ನಿಮಗೆ ಮುಂದೆ ಹೇಳ್ತೇನೆ. ಕೆಲಸ ಆಗ್ತಾಯಿದೆ, ಪ್ರೋಸೆಸ್ದಂಗಿದೆ ಮತ್ತು ನಿಶ್ಚಿತ ರೂಪೇಣ ಸದ್ಭಾವನಾ ಸ್ವರೂಪ ನೀವು ಪ್ರಾರ್ಥನಾ ಸಲ್ಲಿಸ್ರಿಯ. ಮತ್ತು ನಿಮ್ಮ ಒಂದು ಎಲ್ಲರಿಗೆ ಒಂದು ವಿಶೇಷ ಆಹ್ವಾನ. ನಮ್ಮ ಏಳು ಎಂಟು ಏನು ಬೇಡಿಕೆ ಇದಾವಲ್ಲ, ಎಂಟು ಬೇಡಿಕೆದಲ್ಲಿ ನಾಲ್ಕೈದು ಬೇಡಿಕೆ ಆಗಿ ಸಫಲ ಆಗಿದೆ. ಬಾಕಿ ಬೇಡಿಕೆಗ ನೀವು ಪ್ರತಿಯೊಬ್ಬರ ತಮ್ಮದ ಒಂದು ಹಸ್ತರೇಖದಿಂದ ತಮ್ಮದ ಒಂದು ರೈಟಿಂಗ್ದಾಗ ಮುಖ್ಯಮಂತ್ರಿಗೆ, ರಾಜ್ಯಪಾಲವರಿಗೆ ಲೆಟರ್ ಬರ್ರಿಯ, ಇದು ಬೇಗನೆ ಆಗಲಿ ಅಂತೇಳಿ ನೀವು ಒಂದು ಲೆಟರ್ ಬರ್ರಿ ಅಂತೇಳಿ ಅಂತಿಮ ಆಶೆ ಹಿಡ್ಕೊಂತ. ಮತ್ತು ಮಹಾಮಸ್ತಕಾಭಿಷೇಕ ತಪ್ಪಲ್ದು ಎಲ್ಲರೂ ಬರ್ರಿ, ಯಾರು ಬಿಡಕ್ಕೆ ಹೋಗಬೇಡ್ರಿ. ನಿಮ್ಮನ್ನು ದಾರಿ ಕಾಯ್ತಾ ಇದ್ದೇನೆ. ಈ ಮಹಾಮಸ್ತಕ ಸಾಕ್ಷಿಯಲ್ಲಿ ನೂರು ಕಿಲೋಮೀಟರ್ navgrah teerthದಿಂದ ನೂರು ಕಿಲೋಮೀಟ್ರ ಏನಿದೆಯಲ್ಲ ಅಲ್ಲಿ ಇದ್ದಂಥ ಪ್ರತಿಯೊಬ್ಬರು ಪ್ರತಿಯೊಬ್ಬರಿಗೆ ಬಸ್ ದಿನ ಪೂಜಾದ ಕೊಂಡೋದು ವ್ಯವಸ್ಥೆ ಮಾಡಲಾಗಿದೆ. ಆದ ಕಾರಣ ತಾವು ಬಂದ ಪೂಜಾ ಗಳಿಸ್ರಿ. ಮಹಾನ್ ಕಾರ್ಯಕ್ರಮದಲ್ಲಿ ಇದ್ರ ಬಗ್ಗೆ ಮತ್ತೊಂದು ನಾ ವಿಡಿಯೋ ಮಾಡ್ತೇನೆ, ಆ ವಿಡಿಯೋದಲ್ಲಿ ಅಂತೀವಿ ನೋಡ್ಕೊರೆ. ಈಗ ಇದಷ್ಟು ಸಾಕೆ, ನಾವು ಜಯ ಆಗ್ತೈತಿ ನಮ್ದು. ಅದರ ಜೊತೆಗೆ ನಮ್ಮ ಹೋರಾಟ ಶಾಂತವತ್ತ, ಆನಂದವಾಗಿ ಮತ್ತು ಸಫಲವಾಗಿ ಮತ್ತು ಪಾಸಿಟಿವ್ ಆಗಿ ಸಫಲ ಆಗೈತಿ ಅಂತ ಒಂದು ಹಾರ್ದಿಕ ಅಭಿನಂದನೆ ಹೇಳ್ಕೊ ಸಂತೋಷ ಪಡ್ಕೋಣ. ಪ್ರತಿಯೊಬ್ಬರ ಮುಖದಲ್ಲಿ ನಗು ಇತ್ತ. ಬಿ ಜೆ ಪಿ ಇರಲಿ, ಕಾಂಗ್ರೆಸ್ ಇರಲಿ, ವಿಜಯೇಂದ್ರ ಅವರು ಬಂದ್ರೆ, ಸಂಜಯ್ ಪಾಟೀಲ್ ಅವರ ಬ ವಿಜಯೇಂದ್ರ ತಂದ್ರೆ, ಅದೇ ರೀತಿಯಲ್ಲಿ ಬಿ ಜೆ ಪಿ ಬಿ ನಮ್ಗೆ ಸಪೋರ್ಟ್ ಮಾಡಿತ್ಯ, ಕಾಂಗ್ರೆಸ್ ಬಿ ಸಪೋರ್ಟ್ ಮಾಡಿತ್ಯ. ಪಕ್ಷಾತೀತವಾದಂಥ ಇದು ಹೋರಾಟ ನಮ್ಗೆ ಜಯ ಆಗಿದೆ. ಅಭಯ್ ಪಾಟೀಲ್ ಅವರು ಬಂದ್ರೆ, ಅದೇ ರೀತಿಯಲ್ಲಿ ಅನೇಕ ಎಮ್ ಎಲ್ ಎಗಳು ತಮ್ಮ ಸಾಥ್ ಕೊಟ್ರೆ. ಎಲ್ಲರಿಗೆ ಒಬ್ಬ ಒಬ್ಬರ ತಪ್ಪು ತಿಳ್ಕೊಬೇಡ್ರಿ. ನನಗೆ ಬಿ ಜೆ ಪಿಯವರು ಭೀ ಸಪೋರ್ಟ್ ಮಾಡಿದಾರೆ ಇದ್ರಾಗ ಈ ಹೋರಾಟದಲ್ಲಿ, ಕಾಂಗ್ರೆಸ್ದ ಭೀ ಸಪೋರ್ಟ್ ಮಾಡಿದಾರೆ, ಜೆ ಡಿ ಎಸ್ದರು ಭೀ ಸಪೋರ್ಟ್ ಮಾಡಿದಾರೆ, ಮತ್ತು ಪ್ರತಿಯೊಂದು ಜೈನ ಸಣ್ಣ ಮಗು ಹಿಡ್ಕೊಂಡು ದೊಡ್ಡವರೆಲ್ಲರೂ ಸಪೋರ್ಟ್ ಮಾಡಿದಾರೆ. ಅವೆಲ್ಲರಿಗೆ ಮುಖಂಡರಿಗೆ ತುಂಬ ಆಶೀರ್ವಾದ, ಸಾಧುವಾದ, ಅನಂತ ಅನಂತ ಕೋಟಿ ಕೋಟಿ ತಮ್ಮೆಲ್ಲರಿಗೂ ಸುಖವಾಗಲಿ, ಶಾಂತಿ ಆಗಲಿ, ನಮ್ಮ ಹೋರಾಟ ಜೈ ಆಗಲಿ ಅಂತೇಳಿ ತಮ್ಮೆಲ್ಲರಿಗೆ ಹೇಳ್ಕೊತಾ ಮತ್ತೊಮ್ಮೆ ಭೇಟಾಗೋಣ. ತಮ್ಮ ಮತ್ತೊಮ್ಮೆ ಜ್ಞಾಪಿಸ್ತೇನೆ, ಮಹಾಮಸ್ತಕಾಭಿಷೇಕ, ವಿಶ್ವಶಾಂತಿ ಮಹಾಯಜ್ಞ ಹಾಗೂ ವಿರಾಟ್ ವಿಶಾಲ್ ನಾಲ್ಕುನೂರ ಐದು ಎತ್ತರ ಫುಟ್ವಾದಂಥ ಸುಮೇರು ಪರ್ವತ ಪಂಚಕಲ್ಯಾಣ ಪೂಜೆಗೆ ಇಡೀ ಒಂದು ಇತಿಹಾಸದ ಸಾಕ್ಷಿ ಆಗೋಣ. ಈ ಜೈನ ಜಗತ್ತದಲ್ಲಿ ನ ಭೂತೋ ಭವಿಷ್ಯತಿ ಅಂತ ವಿಶಾಲ ವಿರಾಟ್ ಇಡೀ ಪ್ರಪಂಚದಲ್ಲೇ ಆಗಲ್ಲ ಅಂತ ಕೆಲಸ ಆಗಿದೆ. ಅದಕ್ಕೆ ತಾವು ಪಂಚಕಲ್ಯಾಣ ಸಾಕ್ಷಿಯಾಗಿ ತಮ್ಮ ಜೀವನ ಸಾರ್ಥಕ ಮಾಡ್ಕೊರಿ ಅಂತ ಹೇಳಿ ಓಂ ನಮಃ. ಎಲ್ಲರಿಗೆ ಅಭಿನಂದನೆ.